ಮತ್ತೊಮ್ಮೆ ಮಳೆಗಾಲದ ಆಗಮನವಾಗಿದೆ. ಆದರೆ ಮುಂಗಾರಿನ ಅಭಿಷೇಕವೆನ್ನುವಂತಿಲ್ಲ. ಕುಂಭದ್ರೋಣವೋ, ರೌದ್ರನರ್ತನವೋ, ವರುಣಾರ್ಭಟವೋ ಇನ್ನೂ ಏನೇನೋ ಹೆಸರುಗಳಿಂದ ಕರೆಯಬೇಕೆನ್ನಿಸುವ ಸಂದರ್ಭವಿದೆ. ಹಾಗೆ ನೋಡಿದರೆ ಈಗೀಗ ಮಳೆಗಾಲವನ್ನು ಮುಂಗಾರು ಮಳೆ ಎಂದು ಖುಷಿಯಿಂದ ಅನುಭವಿಸುವಂತಿಲ್ಲ. ಮಳೆ ಪ್ರಾರಂಭವಾಯಿತೆಂದರೆ ಎಲ್ಲಿ ಏನು ಅನಾಹುತ ಸಂಭವಿಸುತ್ತದೆಯೋ ಎಂಬ ಭಯದಲ್ಲೇ ಕಾಲ ಕಳೆಯುವಂತಾಗಿದೆ. ಈಗೀಗಂತೂ ಅದೆಷ್ಟೋ ಕೆರೆಗಳಿಗೂ ಮಣ್ಣು ತುಂಬಿಸಿ ಎತ್ತರೆತ್ತರದ ಕಟ್ಟಡಗಳು ತಲೆ ಎತ್ತುವಂತೆ ನಾವೇ ಮಾಡಿದ್ದಲ್ಲದೆ ಹಳ್ಳಿಯಿಂದ ಪೇಟೆಯವರೆಗೂ ಕಾಲಪಾದಗಳು ಮಣ್ಣನ್ನು ಸ್ಪರ್ಶಿಸಲೇಬಾರದೆಂಬ ಹಠಕ್ಕೆ ಬಿದ್ದವರಂತೆ ಒಂದಿಂಚೂ ಜಾಗ ಬಿಡದೆ ಕಾಂಕ್ರೀಟ್ ಹಾಕಿ ನೆಲವನ್ನು ಬಿಗಿದು ಉಸಿರುಗಟ್ಟಿಸಿದ ಮೇಲೆ ನೆಲಕ್ಕೆ ಬಿದ್ದ ಮಳೆ ಹನಿಗಳಿಗೆ ಇಂಗಲು ಜಾಗವೆಲ್ಲಿರುತ್ತದೆ? ಎಲ್ಲ ಕಡೆ ಕಾಣುವುದು ಇದನ್ನೇ. ಆದರೆ ನಮ್ಮ ಮಲೆನಾಡಿಗೇನಾಯಿತು? ಮಲೆನಾಡಿಗರೆನ್ನಿಸಿಕೊಂಡ ನಮಗೂ ಈಗೀಗ ಮಳೆಗಾಲ ಬಂತೆಂದರೆ ಭಯವಾಗತೊಡಗಿದೆ. ಹಾಗೆ ನೋಡಿದರೆ ಈಗ ಸುರಿಯುತ್ತಿರುವ ಪ್ರಮಾಣಕ್ಕಿಂತ ಹೆಚ್ಚಿನ ಮಳೆಯನ್ನು ನಮ್ಮ ಹಿಂದಿನ ತಲೆಮಾರುಗಳು ಕಂಡಿವೆ. ವಾರಗಳ ಕಾಲ ಅರೆಕ್ಷಣವೂ ನಿಲ್ಲದ ಮಳೆ ಮನೆಯಿಂದ ಕಾಲನ್ನು ಆಚೆ ಊರದಂತೆ ಬಂಧಿಸಿಟ್ಟ ಅನೇಕ ಸಂದರ್ಭಗಳನ್ನು ಹಿರಿಯರು ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಆದರೆ ಈ ಪರಿಯ ಭಯ, ಭೂಕುಸಿತದ ಭೀತಿ, ಊರಿಗೆ ಊರೇ ಮುಳುಗಿ ಹೋಗುವಷ್ಟು ದಿಗಿಲು ಆಗಿನ ಕಾಲದಲ್ಲೂ ಇತ್ತಾ? ಅಂಥದ್ದೇನಿಲ್ಲ. ಕಾಲಕ್ಕೆ ತಕ್ಕಂತೆ ಮಳೆಯ ಕೆಲಸವನ್ನು ಮಳೆ ಮಾಡುತ್ತಿತ್ತು. ಹೆಚ್ಚೆಂದರೆ ಮನೆ ಮುಳುಗಡೆಯಾಗಿ ಬೆಳೆದ ಬೆಳೆ ಕೈಗೆ ಹತ್ತದಂತೆ ಆದದ್ದು ಬಿಟ್ಟರೆ ತೀರಾ ಪ್ರಾಣಹಾನಿ ಮಾಡುವಷ್ಟು ಕಟುಕ ಮಳೆ ಸುರಿದಿರಲಿಕ್ಕಿಲ್ಲ. ಆದರೆ ಈಗ ಹಾಗಿಲ್ಲ. ಮಳೆಗಾಲ ಶುರುವಾಗಿ ಮನೆಯಂಗಳದಲ್ಲಿ ಒಂದಿಂಚು ನೀರು ನಿಂತಿತೆಂದರೆ ಅಬ್ಬಾ, ಇದೆಷ್ಟು ಘೋರ ಮಳೆ, ಸಾಕಾಗಿತ್ತು ಎಂಬ ಗೊಣಗುವಿಕೆ ಸಾಮಾನ್ಯ. ನಾವು ಹೇಳಿದಂತೆ ಮಳೆಗಾಲವೂ ಕೇಳಬೇಕು. ಈಗೊಂದು 5-10 ವರ್ಷಗಳ ಈಚೆಗೆ ಮಲೆನಾಡೂ ಕೂಡ ಮಳೆಗಾಲಕ್ಕೆ ಹೆದರುತ್ತಿದೆ ಅಥವಾ ಹೆದರುವಂತೆ ನಾವೇ ತಯಾರು ಮಾಡಿದ್ದೇವೆ. ಅಭಿವೃದ್ಧಿ ಎಂಬ ಹೆಸರಿನಲ್ಲಿ ಮನಬಂದಂತೆ ಕಾಡು ಕಡಿದು JCB ಎಂಬ ರಕ್ಕಸ ಕೈಗಳಿಂದ ಭೂಮಿಯ ಒಡಲು, ಬೆಟ್ಟಗುಡ್ಡಗಳನ್ನೂ ಬಗೆದು ಈಗ ಮಳೆಗಾಲಕ್ಕೆ ಹೆದರುತ್ತಿದ್ದೇವೆ.
ಮನೆಯ ಹಿಂದಿನ ಗುಡ್ಡದ ಬುಡದಲ್ಲಿ ಮನೆ ಕಟ್ಟಿಕೊಂಡು ಗುಡ್ಡ ಯಾವಾಗ ಕುಸಿದು ಮನೆಯನ್ನು ನುಂಗಿಬಿಡುತ್ತದೆಯೋ ಎಂದು ದಿಗಿಲಾಗುತ್ತಿದ್ದೇವೆ. ಕಂಡ ಕಂಡಲ್ಲಿ ಅರಣ್ಯ ಭೂಮಿಯನ್ನು ಅತಿಕ್ರಮಿಸಿ ಅನಗತ್ಯವಾಗಿ ಮರಗಳನ್ನು ಕಡಿದು ಭೂಮಿಯ ನರನಾಡಿಗಳನ್ನೂ ಕತ್ತರಿಸಿ ಈಗ ಮಳೆಗಾಲವನ್ನು ಬೈದುಕೊಳ್ಳುತ್ತಿದ್ದೇವೆ. ಕಳೆದ 2 ವರ್ಷಗಳ ಹಿಂದಂತೂ ನಮ್ಮ ಯಲ್ಲಾಪುರ ತಾಲೂಕಿನ ಕಳಚೆ ಎಂಬ ಸುಂದರ ಗ್ರಾಮದ ಅದೆಷ್ಟೋ ಮನೆ, ಜಮೀನುಗಳು ಮಳೆಯ ರಭಸಕ್ಕೆ ಕುಸಿದು ಬಿದ್ದವು. ದಟ್ಟ ಹಸಿರು ಕಾಡಿನ ನಡುವೆ ಹೆಬ್ಬಾವಿನಂತೆ ಬಿದ್ದುಕೊಂಡಿದ್ದ ಟಾರು ರಸ್ತೆಗಳು ಅಲ್ಲಲ್ಲಿಯೇ ಬಾಯ್ತೆರೆದು ಕೂತವು. ಹುಟ್ಟಿ ಬೆಳೆದ ಮನೆ, ಜಮೀನು ಎಲ್ಲವನ್ನೂ ತೊರೆದು ಹೊರಡಬೇಕಾದ ಅನಿವಾರ್ಯತೆ ಎದುರಾಯಿತು. ಉತ್ತರ ಕನ್ನಡ, ಚಿಕ್ಕಮಗಳೂರು, ಉಡುಪಿ, ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಅದೆಷ್ಟೋ ಹಳ್ಳಗಳು, ನದಿಗಳು ಉಕ್ಕಿ ಹರಿದು ಕಟ್ಟಿದ ಸೇತುವೆಗಳನ್ನೆಲ್ಲ ಕೊಚ್ಚಿಕೊಂಡು ಹೋದವು. ಸಣ್ಣ ಪಟ್ಟಣಗಳಲ್ಲೂ ಆಳೆತ್ತರಕ್ಕೆ ನೀರು ನಿಂತು ಜೀವಭಯ ಹುಟ್ಟಿಸಿದ್ದನ್ನು ಮರೆಯುವಂತಿಲ್ಲ. ಇಷ್ಟಾದರೂ ಹೆದರದೆ ಈಗಲೂ ಇನ್ನೊಂದಿಷ್ಟು ನದಿಗಳನ್ನು ತಿರುಗಿಸಬೇಕು. ನಮ್ಮದೆನ್ನುವ ಜಾಗ ಎಷ್ಟಿದೆಯೋ ಅಲ್ಲೆಲ್ಲ ಒಂದಿಂಚೂ ಬಿಡದೆ ಇಂಟರ್ಲಾಕ್, ಕಾಂಕ್ರೀಟ್ ಅಳವಡಿಸಿ ಚಂದವಾಗಿಟ್ಟುಕೊಳ್ಳಬೇಕು. ಹೆದ್ದಾರಿ ಅಗಲೀಕರಣದ ಹೆಸರಿನಲ್ಲಿ ಅನಗತ್ಯವಾಗಿ, ಅವೈಜ್ಞಾನಿಕವಾಗಿ ಗುಡ್ಡ, ಕಾಡುಗಳನ್ನು ಕಡಿದು ರಸ್ತೆ ನಿರ್ಮಾಣ ಮಾಡಬೇಕು. ಕೆರೆಯಿರುವ ಜಾಗಗಳನ್ನೂ ಒತ್ತುವರಿ ಮಾಡಿ ಆ ಜಾಗದಲ್ಲೂ ಮನೆ ನಿರ್ಮಿಸಬೇಕು. ನೈಸರ್ಗಿಕ ನೀರು ಇಂಗಿಸುವ ಜಾಗಗಳಾದ ಗದ್ದೆ ಬಯಲುಗಳನ್ನೆಲ್ಲ ಸಮತಟ್ಟುಗೊಳಿಸಿ ತೋಟಗಳನ್ನಾಗಿ ನಿರ್ಮಿಸಬೇಕು. ಮಳೆ ನೀರು ಇಂಗಲು ಜಾಗ ಕೊಡದೆ ಅಷ್ಟೂ ನೀರು ಹಳ್ಳ ಸೇರಿ, ಆ ಹಳ್ಳ ನದಿ ಸೇರಿ, ನದಿ ಉಕ್ಕಿ ಸೊಕ್ಕಿ ಹರಿದು ಇಕ್ಕೆಲಗಳಲ್ಲಿ ಸಿಗುವ ಎಲ್ಲವನ್ನೂ ಆಪೋಶನ ತೆಗೆದುಕೊಳ್ಳುವಂತೆ ಮಾಡುವುದೇ ಅಭಿವೃದ್ಧಿ ಎಂಬ ಭ್ರಮೆಯಲ್ಲಿ ಬದುಕುತ್ತಿದ್ದೇವೆ. ಇವೆಲ್ಲವುಗಳ ನಡುವೆ ಇಂತಹ ಅವೈಜ್ಞಾನಿಕ ಕೆಲಸಗಳಿಂದ ಅಭಿವೃದ್ಧಿ ಎಂಬ ಕನಸಿನಿಂದ ದೂರವಿದ್ದು ನದಿ, ಕಾಡು, ಬೆಟ್ಟ, ಗುಡ್ಡ, ಪ್ರಕೃತಿಯನ್ನು ಪ್ರೀತಿಸುತ್ತಾ ತಮ್ಮ ಪಾಡಿಗಿರುವ ನದಿ ಪಾತ್ರದ ಕಗ್ಗಾಡಿನ ನಡುವೆಯೇ ಜೀವಿಸುವ ಅದೆಷ್ಟೋ ಅಮಾಯಕರು ಇದರ ಪ್ರತಿಕೂಲ ಪರಿಣಾಮವನ್ನು ಅನುಭವಿಸುವಂತಾಗಿದ್ದು ಮಾತ್ರ ದುರ್ದೈವ.